ಸರ್ ನಮಸ್ತೆ. ಈ ಮುಡ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಈ ಮುಡ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಮತ್ತು ಡಾಂಬರ್ ರಸ್ತೆಯಿಂದ ಇನ್ನೂರು ಮೀಟ್ರು ಒಳಕ್ಕೆ ಮೂವತ್ತೇಳು ಕುಂಟೆ ಜಾಗ. ಮೂವತ್ತೇಳು ಗುಂಟೆ ಒಂದೇ ಪ್ಲಾಟ್ ಆಗೈತೆ. ಡಾಂಬರ್ ರಸ್ತೆಯಿಂದ ಇನ್ನೂರು ಮೀಟ್ರ್ ಒಳಕ್ಕೆ, ಮಳವಳ್ಳಿ ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಎರಡೂವರೆ ಕಿಲೋಮೀಟ್ರು, ಎರಡರಿಂದ ಎರಡೂವರೆ ಕಿಲೋಮೀಟ್ರ್ ಒಳಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಒಂದು ಐದಾರು ಟೀಕ್ ಮರ ಬರ್ತವೆ, ಒಂದು ನಾಲ್ಕು ಬೋ ತೆಂಗಿನ ಮರಗಳು ಬರ್ತವೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಸರ್ಕಾರದಿಂದ ಇಸ್ರೇಲ್ ಮಾದರಿಯಲ್ಲಿ ಹನಿ ನೀರಾವರಿ ಆಗಿದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ಒಂದು ದೊಡ್ಡ ಕೆರೆ ಇದೆ. ಅದರಿಂದ ಇಲ್ಲಿ ನೀರಾವರಿಗೆ ಏನು ಸಮಸ್ಯೆ ಆಗಲ್ಲ, ನೀರಾವರಿಗೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಸರ್ಕಾರದಿಂದ ಹನಿ ನೀರಾವರಿ ಮಾಡಿದ್ದಾರೆ. ಒಂದೇ ಪ್ಲಾಟ್ ಆಗೈತೆ ಜಾಗ, ಮೂವತ್ತೇಳು ಕುಂಟೆ. ಮಳವಳ್ಳಿಯಿಂದ ಜಾಗಕ್ಕೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಎರಡು ಕಿಲೋಮೀಟ್ರ್ ಒಳಕ್ಕೆ. ನೋಡಿ, ಪ್ಯೂರ್ ರೆಡ್ ಸಾಯಿಲು. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.